ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಾಕ್ಯ, Colossians chapter 3 verse 13. ಮತ್ತೊಬ್ಬನ ಮೇಲೆ ತಪ್ಪುಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪುಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಹಾಲೆಲೂಯ. ನೋಡಿ, ದೇವರು ಕ್ಷಮಿಸಿದ ಹಾಗೆ ನಾವು ಕೂಡ ಮತ್ತೊಬ್ಬರನ್ನು ಕ್ಷಮಿಸಬೇಕು, ಕರುಣೆ ದಯೆ ತೋರಿಸಬೇಕು ಎಂಬುದಾಗಿ ದೇವರು ನಮಗೆ ಪೌಲನ ಮುಖಾಂತರವಾಗಿ ಆಲೋಚನೆಯಾಗಿ ಇಲ್ಲಿ ಬರೆದಿರುವ ವಾಕ್ಯವನ್ನು ನಾವು ಓದಿದ್ದೇವೆ. ಮತ್ತೊಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ, ಹಾಲೆಲೂಯ, ತಪ್ಪು ಹೊರಿಸುವುದಕ್ಕೆ ಕಾರಣ ಇದ್ದರೂ ತಪ್ಪು ಹೊರಿಸದೆ ಒಬ್ಬರನ್ನೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಹಾಲೆಲೂಯ. ಸಹನೆಯಿಂದ ಸಹಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕೂಡ ಕ್ಷಮಿಸಿರಿ ಎಂಬುದಾಗಿ. ಯಾವ ರೀತಿಯಾಗಿ ಕ್ಷಮಿಸುವ ಗುಣ, ಸಹಿಸಿಕೊಳ್ಳುವ ಗುಣ, ತಪ್ಪು ಹೊರಿಸದೆ ಇರುವ ಒಂದು ಗುಣ, ಅದು ದೇವರ ಗುಣ. ಈ ಗುಣ ಲಕ್ಷಣಗಳು ನಮ್ಮಲ್ಲಿ ಕಾಣಬೇಕು. ಆಗ ನಾವು ದೇವರ ಮಕ್ಕಳಾಗಿರುತ್ತೇವೆ. ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠರು, ಪ್ರಿಯರು ಆಗಿರುವುದರಿಂದ ನಾವು ಇದನ್ನು ಮಾಡಬೇಕು. ಹಾಲೆಲೂಯ. ನಮ್ಮ ಮನಸ್ಸಿನಲ್ಲಿ ದೇವರ ಕನಿಕರ, ದೇವರ ದಯೆಯನ್ನು ನಾವು ಹೊಂದಿಕೊಳ್ಳಬೇಕು. ನಾವು ಕೇಳಬೇಕಾದ ಗುಣಗಳನ್ನು ದೇವರ ಕಡೆಯಿಂದ ಕೇಳಿ ಪಡ್ಕೊಳ್ಳಬೇಕು. ದೇವರೇ, ಈ ಕನಿಕರ, ಈ ದಯೆ, ಈ ಕ್ಷಮೆ, ಹಾಲೆಲೂಯ, ಈ ಒಂದು ಗುಣಗಳನ್ನು ನನಗೆ ಕೊಡು ಸ್ವಾಮಿ, ಈ ಸ್ವಭಾವಗಳನ್ನು ನನಗೆ ಕೊಡು ಸ್ವಾಮಿ. ನೀನು ನನ್ನನ್ನು ಆರಿಸಿಕೊಂಡಿದ್ದಿ, ನಿನಗಾಗಿ ನನ್ನನ್ನು ಪ್ರತಿಷ್ಠೆ ಮಾಡಿಕೊಂಡಿದ್ದಿ. ನಿನಗೆ ಪ್ರಿಯರಾಗಿ ನಾವು ಜೀವನ ಮಾಡುವುದಕ್ಕೆ ನಮಗೆ ನಿನ್ನಲ್ಲಿರುವ ಈ ಸ್ವಭಾವಗಳು, ದೇವರು ಕ್ಷಮಿಸಿದ ಹಾಗೆ ನೀವು ಕ್ಷಮಿಸಿರಿ. ಹಾಲೆಲೂಯ. ಇವತ್ತು ನಮಗೆ ಅನೇಕ ಕುಟುಂಬದಲ್ಲಿ ಇರುವಾಗ, ಸೇವೆಯಲ್ಲಿ ಇರುವಾಗ, ನಮ್ಮ ಮಾರ್ಕೆಟಲ್ಲಿ ಅಥವಾ ನಮ್ಮ ವ್ಯಾಪಾರದಲ್ಲಿ ಇರುವಾಗ ಅನೇಕ ಕಾರ್ಯಗಳು ಇರಬಹುದು. ನಮಗೆ ಕ್ಷಮಿಸಲಾರದ ಕಾರ್ಯಗಳು, ತಪ್ಪು ಹೊರಿಸುವಂತಹ ಸನ್ನಿವೇಶಗಳು ಬರಬಹುದು, ಅಂತ ಜನರು ಇರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನೀವು ಇದನ್ನು ಮಾಡ್ರಿ. ನೀವು ಯಾರು? ನೀವು ದೇವರಿಂದ ಆರಿಸಲ್ಪಟ್ಟವರು, ನೀವು ದೇವರಿಂದ ಪ್ರತಿಷ್ಠಿಸಲ್ಪಟ್ಟವರು, ದೇವರಿಗಾಗಿ ಆರಿಸಲ್ಪಟ್ಟವರು. ಹಲ್ಲೆಲೂಯ. ಲೋಕದವರು ನೀವು ಅಲ್ಲ, ಲೋಕದಲ್ಲಿ ಇದ್ದರೂ ಲೋಕದವರು ನೀವು ಅಲ್ಲ. ನೀವು ದೇವರ ಮಕ್ಕಳಾಗಿರುವುದರಿಂದ ದೇವರ ಸ್ವಭಾವವನ್ನು ಪಡೆದುಕೊಳ್ಳ್ರಿ, ಧರಿಸಿಕೊಳ್ಳ್ರಿ. ಹಲ್ಲೆಲೂಯ. ಆ ಕನಿಕರ, ದೇವರಲ್ಲಿ ಒಂದು ಕನಿಕರ ಇದೆ, ದೇವರಲ್ಲಿ ಒಂದು ಪ್ರೀತಿ ಇದೆ, ಆ ದಯೆ ಇದೆ. ಆದ್ದರಿಂದಲೇ ಅವರು ನಮ್ಮನ್ನು ಕ್ಷಮಿಸುತ್ತಾ ಇದ್ದಾರೆ, ನಮ್ಮ ಮೇಲೆ ತಪ್ಪು ಹೊರಿಸುತ್ತಾ ಇಲ್ಲ, ತಪ್ಪು ಹೊರಿಸಲಿಲ್ಲ, ನಮ್ಮನ್ನು ಅಂಗೀಕಾರ ಮಾಡಿದರು, ನಮ್ಮನ್ನು ಆರಿಸಿಕೊಂಡ್ರು, ಪ್ರತಿಷ್ಠೆ ಮಾಡಿಕೊಂಡ್ರು, ದೇವರಿಗೆ ಮೆಚ್ಚುಗೆಯಾದ ಪ್ರಿಯ ಮಕ್ಕಳಾಗಿ ನಮ್ಮನ್ನು ಮಕ್ಕಳಾಗಿ ಮಾಡಿಕೊಂಡರು. He made us his children. So as his children, ಆತನ ಮಕ್ಕಳಾಗಿ ನಾವು ಈ ಗುಣಗಳನ್ನು ಧರಿಸಿಕೊಳ್ಳೋಣವ. ಹಲ್ಲೆಲೂಯ. ದೇವರಲ್ಲಿ ಬೇಡಿಕೊಳ್ಳೋಣ, ದೇವರೇ ಈ ಸ್ವಭಾವಗಳು ನನಗೆ ಕೊಡು ಸ್ವಾಮಿ. ತಪ್ಪು ಹೊರಿಸುವುದು ಸುಲಭ, ಅದು ತಪ್ಪು ಹೊರಿಸಲು ಕಾರಣವಿದ್ದರೂ ತಪ್ಪು ಹೊರಿಸದೆ ಆ ತಪ್ಪನ್ನು ಕ್ಷಮಿಸಿ ಮನ್ನಿಸಿ ಮರೆತು ಬಿಡುವುದು ದೇವರ ಸ್ವಭಾವ, ದೇವರ ಮಕ್ಕಳ ಸ್ವಭಾವವಾಗಿದೆ. ಹಲ್ಲೆಲೂಯ. ನಾವು ಇದನ್ನು ಪಾಲಿಸುವಾಗ ನಮ್ಮ ಜೀವನದಲ್ಲಿ ಯಾವ ಕೊರತೆ, ಯಾವ ಶತ್ರುವು, ಯಾವ ಹಾಲೆಲೂಯ ಬೇಡಿಕೆಗಳು ಬರಲು ಸಾಧ್ಯವಿಲ್ಲ, ಸೋಲು ಬರಲು ಸಾಧ್ಯವಿಲ್ಲ. ನಮ್ಮನ್ನು ದೇವರು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ಬಿಟ್ಟುಕೊಡುವುದಿಲ್ಲ. Hallelujah. Thank you Lord, thank you Lord. ಈ ಗುಣಗಳು ನಮ್ಮಲ್ಲಿ ಬರಲಿ ಎಂಬುದಾಗಿ ಕೇಳ್ರಿ, ಬಾಯಿ ಬಿಟ್ಟು ಕೇಳೋಣವ. ದೇವರೇ, ಈ ಕನಿಕರ, ಈ ಪ್ರೀತಿ, ಈ ದಯೆ ಸ್ವಾಮಿ, ಈ ಗುಣ ನನಗೆ ಕೊಡಪ್ಪ. Yes Lord. ಪವಿತ್ರಾತ್ಮನು ನಮ್ಮಿಂದ ಅಪೇಕ್ಷೆ ಪಡುವ ಈ ಪ್ರಾರ್ಥನೆಯನ್ನು ಮಾಡೋಣವ. The Holy Spirit wants you to ask for these qualities, these character of God, godly character. ಓ, ದೇವರಲ್ಲಿರುವ ಗುಣ. ಯೇಸು ನಿಮ್ಮನ್ನು ಕ್ಷಮಿಸಿದರು, ನೀವು ಕ್ಷಮಿಸಿರಿ. ಅಲ್ಲಿಯ because God forgave you also forgive one another, love one another ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಲ್ಲೆಲೂಯ. ಇದು ಸುಲಭವಾದ ಕಾರ್ಯ ಅಲ್ಲ, ಆದರೆ ದೇವರು ನಿಮಗೆ ಆ ಗುಣ ಕೊಡುತ್ತಾ ಇದ್ದಾರೆ. ದೇವರು ನಿಮ್ಮ ಹೃದಯವನ್ನು ಪ್ರೀತಿಯಿಂದ ತುಂಬಿಸುತ್ತಾ ಇದ್ದಾರೆ. ಹಲ್ಲೆಲೂಯ. ನಾವು ಬೇಡಿಕೊಳ್ಳುವಾಗ ಕೊಡುತ್ತಾರೆ. ದೇವರೇ, ನನಗೆ ತಪ್ಪು ಹೊರಿಸ್ಬೇಕಂತ ಬರ್ತಾ ಇದೆ, ದೇವರೇ ನನಗೆ ಜಗಳ ಮಾಡಬೇಕು, ನನಗೆ ಕೋಪ ಬರುತ್ತಾ ಇದೆ ಸ್ವಾಮಿ, ನನಗೆ ಕ್ಷಮಿಸಲು ಸಾಧ್ಯವಿಲ್ಲ, ಆದರೆ ನೀನು ನನಗೆ ಸಹಾಯ ಮಾಡಪ್ಪ, ನೀನು ನನಗೆ ಸಹನೆ ಕೊಡು ಸ್ವಾಮಿ, ನನಗೆ ಅವರನ್ನು ನಾನು ಸಹಿಸಿಕೊಳ್ಳುವ ಶಕ್ತಿ ನನಗೆ ಕೊಡು. ಬೇಡಿಕೊಳ್ಳ್ರಿ, ದೇವರು ನಿಮಗೆ ಕೊಡುತ್ತಾ ಇದ್ದಾರೆ. ಅಂಥ ಬಲ ನಿಮ್ಮಲ್ಲಿ ಇಳಿದು ಬರುತ್ತಾ ಇದೆ, ಅಂಥ ಗುಣಗಳು ನಿಮ್ಮಲ್ಲಿ ಇಳಿದು ಬರುತ್ತಾ ಇದೆ ಈ ದಿನದಲ್ಲಿ. ಓ thank you. ಈ ದಿನಕ್ಕೆ ಬೇಕಾದ ಆಹಾರವನ್ನು ದೇವರು ನಿಮಗೆ ಕೊಡುತ್ತಾ ಇದ್ದಾರೆ, ಶಕ್ತಿ ನಿಮಗೆ ಕೊಡುತ್ತಾ ಇದ್ದಾರೆ, ಸಹನೆ ನಿಮಗೆ ಕೊಡುತ್ತಾ ಇದ್ದಾರೆ. ಅಯ್ಯೋ, ನನಗೆ ಈ ಪರಿಸ್ಥಿತಿಯಲ್ಲಿ ಸಹನೆ ಇಲ್ಲ, I lose my patience.
I lose my temper. ನನಗೆ ಆ ಹತೋಟಿಯಲ್ಲಿ ಇಟ್ಟುಕೊಳ್ಳಿ, ಕಂಟ್ರೋಲ್ ಮಾಡದೆ ಕೋಪ ಬರುತ್ತಾ ಇದೆ, ಏನು ಮಾಡಲಿ ಎಂಬುದಾಗಿ ಟೆನ್ಷನ್ ಬರುತ್ತಾ ಇದೆ. ಅಂಥವರ ಬಲಹೀನತೆಯಲ್ಲಿ ದೇವರ ಬಲ ಇಳಿದು ಬರುತ್ತಾ ಇದೆ. ಹಲ್ಲೆಲೂಯ. ದೇವರೇ, ನನಗೆ ಶಕ್ತಿ ಕೊಡಪ್ಪ, ಕೊಡು ಸ್ವಾಮಿ, ಕೊಡು ಸ್ವಾಮಿ. ಈಗಲೇ ತುಂಬಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರಲ್ಲಿ ನಾವು ಏನು ಬೇಡಿಕೊಂಡರು, ಹಲ್ಲೆಲೂಯ, ದೇವರು ಕೊಡುವ ಆತನಿಗೆ ಚಿತ್ತವಾದದ್ದು ಎಲ್ಲ ಗುಣಗಳು ದೇವರ ಚಿತ್ತವಾದದ್ದು. ಅದುವೇ ದೇವರ ಚಿತ್ತ. ನಾವು ಕ್ಷಮಿಸಬೇಕು, ನಾವು ಕನಿಕರ, ನಾವು ತಪ್ಪು ಹೊರಿಸಬಾರದು, ಕನಿಕರವುಳ್ಳವರಾಗಿ ದಯೆಯುಳ್ಳವರಾಗಿರಬೇಕೆಂಬುದಾಗಿ ಇರುವುದೇ ದೇವರ ಚಿತ್ತ. ಆತನ ಚಿತ್ತ ಅನುಸಾರವಾಗಿ ನಾವು ಏನು ಬೇಡಿಕೊಂಡರೂ ಅದು ನಮಗೆ ಕೊಡಲ್ಪಡುತ್ತದೆ. ಈ ಸ್ವಭಾವಗಳನ್ನು ನಾವು ಕೇಳೋಣವ. ದೈವಿಕವಾದ ಗುಣಗಳು ನಮ್ಮಲ್ಲಿ ಕಂಡುಬರಲಿ, ಜನರು ಅದನ್ನು ನೋಡಲಿ, ಅವರು ಕೂಡ ಸ್ನೇಹಿತರಾಗಿ ಬದಲಾಗುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.